ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ್ನು ಹೋಲುವ ಪಡವಲಕಾಯಿ. ಬೆರಳನ್ನು ಹೋಲುವ ಬೆಂಡೆಕಾಯಿ, ಹಾವನ್ನು ಹೋಲುವ ಪಡವಲಕಾಯಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಕೋಲನ್ನು ಹೋಲುವ ನುಗ್ಗೆಕಾಯಿ, ಕೋಲನ್ನು ಹೋಲುವ ನುಗ್ಗೆಕಾಯಿ. ಗೋಳಾಕಾರದ ನಿಂಬೆಕಾಯಿ, ಗೋಳಾಕಾರದ ನಿಂಬೆಕಾಯಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ನೀರನ್ನು ಕುಡಿಸುವ ಮೆಣಸಿನಕಾಯಿ, ಬಜ್ಜಿಗೆ ತಕ್ಕ ಬಾಳೆಕಾಯಿ. ನೀರನ್ನು ಕುಡಿಸುವ ಮೆಣಸಿನಕಾಯಿ, ಬಜ್ಜಿಗೆ ತಕ್ಕ ಬಾಳೆಕಾಯಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಒರಟು ಚರ್ಮದ ಹಾಗಲಕಾಯಿ, ಗೆರೆಗೆರೆ ಇರುವ ಹೀರೆಕಾಯಿ. ಒರಟು ಚರ್ಮದ ಹಾಗಲಕಾಯಿ, ಗೆರೆಗೆರೆ ಇರುವ ಹೀರೆಕಾಯಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಅಜ್ಜನ ಇಷ್ಟದ ಕುಂಬಳಕಾಯಿ, ಅಪ್ಪನ ಇಷ್ಟದ ಹುರಳಿಕಾಯಿ. ಅಜ್ಜನ ಇಷ್ಟದ ಕುಂಬಳಕಾಯಿ, ಅಪ್ಪನ ಇಷ್ಟದ ಹುರುಳಿಕಾಯಿ. ಅಜ್ಜನ ಇಷ್ಟದ ಕುಂಬಳಕಾಯಿ, ಅಪ್ಪನ ಇಷ್ಟದ ಹುರುಳಿಕಾಯಿ. ಬೇಕೇ ಬೇಕೇ ತರಕಾರಿ, ತರತರ ಬಣ್ಣದ ತರಕಾರಿ. ಬೇಕೇ ಬೇಕೇ ತರಕಾರಿ, ತರ ತರ ಬಣ್ಣದ ತರಕಾರಿ.